ರಬಕವಿ ಬನಹಟ್ಟಿ ತಾಲೂಕಿನ ತೇರದಾಳ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಹನಗಂಡಿ ಗ್ರಾಮದ ಹೊರವಲಯದಲ್ಲಿ ಇರುವ ಕೆನಾಲ್ನಲ್ಲಿ ನೀರಿನೊಂದಿಗೆ ಹರಿದುಕೊಂಡು ಬಂದ ಶವ. ಈ ಶವದ ಪರಿಚಯ ಇರೋದಿಲ್ಲ. ಯಾವುದಾದರೂ ಪೊಲೀಸ್ ಠಾಣಾಗಳಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದ್ರೆ ತೇರದಾಳ ಪೊಲೀಸ್ ಠಾಣೆಗೆ ಸಂಪರ್ಕಿಸಬಹುದು. ಮೃತನ ವಯಸ್ಸು ಅಂದಾಜು 35 ಇರಬಹುದು ಅಂತ ಗುರುತಿಸಲಾಗಿದೆ ಮತ್ತು ಆತನ ಬಲಗೈ ಮುಂಗೈ ಮೇಲೆ ಭಾಗ್ಯಶ್ರೀ ಅಂತ ಕನ್ನಡದಲ್ಲಿ ಹಚ್ಚೆ ಹಾಕಿಸಿದ್ದು ಇರುತ್ತದೆ. ಸದರಿ ಘಟನಾ ಸ್ಥಳಕ್ಕೆ ಮಾನ್ಯ ಡಿವೈಎಸ್ಪಿ ಸಾಹೇಬ್ರು ಜಮಖಂಡಿ ಹಾಗೂ ಸಿಪಿಐ ಸಾಹೇಬ್ರು ಬನಹಟ್ಟಿ ಮತ್ತು ಪಿಎಸ್ಐ ಸಾಹೇಬ್ರು ತೇರದಾಳ ಭೇಟಿ ಕೊಟ್ಟಿದ್ದಾರೆ. ತೇರದಾಳ ಪೊಲೀಸ್ ಠಾಣಾದಲ್ಲಿ ಪ್ರಕರಣ ದಾಖಲಾಗಿದೆ. ಜಿಲ್ಲಾ ವರದಿಗಾರರು ರವಿ ದೊಡ್ವಾಡ್, JBTV news, Teradal.